Praise Lord. ಪ್ರಿಯರಾದ ದೇವರ ಮಕ್ಕಳೇ, ಪ್ರಸಂಗಿ ಗ್ರಂಥ ಮೂರನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ದೇವರ ವಾಕ್ಯ ಹೇಳುತ್ತೆ, God has made everything beautiful in its time, in its season ಅಂತೇಳಿ. ದೇವರು ಪ್ರತಿಯೊಂದನ್ನು ಅದರ ಸಮಯದಲ್ಲಿ ಅಂದವಾಗಿ ನಿರ್ಮಿಸ್ತಾನೆ ಎಂಬುದಾಗಿ. ಅನೇಕ ಸಾರಿ ನಾವು ದೇವರ ಸಮಯದವರೆಗೂ ಕಾಯದೆ ವಿವಾಹ ವಿಚಾರದಲ್ಲಾಗಿರ್ಬೋದು ಅಥವಾ ಬೇರೆ ಯಾವುದೇ ವಿಚಾರದಲ್ಲಾಗಿರ್ಬೋದು ಬಹಳ ಆತರ ಪಡ್ತೇವೆ. ನಾವು ಅಂದ್ಕೊಂಡಂಥ ಸಮಯದಲ್ಲಿ, ಸೀಸನ್ನಲ್ಲಿ ಅದು ಆ ಕಾರ್ಯ ಆಗಬೇಕು, ಅದು ನಮಗೆ ಸಿಗಬೇಕು ಅಂತೇಳಿ ಆಸೆ ಪಡ್ತೇವೆ. ನೋಡಿ, ಸೀಸನ್ ಅಲ್ಲದ ಸಮಯದಲ್ಲೂ ಕೂಡ ವಾಟರ್ ಮೆಲನ್ ನಮಗೆ ಸಿಗುತ್ತೆ, ಕಲ್ಲಂಗಡಿ ಸಿಗುತ್ತೆ. ಇಂಜೆಕ್ಷನ್ಗಳನ್ನು ಕೊಟ್ಟು ಅದನ್ನು ಹಣ್ಣು ಮಾಡ್ತಾರೆ. ಆದರೆ ಅದರ ಸೀಸನ್ ಅಲ್ಲದ ಸಮಯದಲ್ಲಿ ನಾವು ಅದನ್ನು ತಿನ್ನುವಾಗ ಅದು ತಿನ್ನೋದಕ್ಕೂ ಟೇಸ್ಟಿಯಾಗಿರೋದಿಲ್ಲ, ನಮ್ಮ ಹೆಲ್ತ್ಗೂ ಕೂಡ ಅದು ಒಳ್ಳೆಯದಲ್ಲ. ಸೊ ಅದರ ಸೀಸನ್ನಲ್ಲೇ ಅದು ಬಿಡುವಾಗ ನಾವು ತಿನ್ನೋದಾದರೆ ಅದು ಟೇಸ್ಟಿಯಾಗೂ ಇರುತ್ತೆ, ನಮಗೆ ಹೆಲ್ತಿಯಾಗೂ ಇರುತ್ತೆ. ಅದೇ ಥರ ನಾವು ಅಂದ್ಕೊಂಡ ಸಮಯದಲ್ಲಿ ನಮ್ಮ ಕಾರ್ಯಗಳಾದರೆ ಅದು ನಮಗೆ ಆಸ್ವಾದಕರವಾಗಿರುವುದಿಲ್ಲ, ನಮ್ಮ ಬದುಕಿಗೆ ಆರೋಗ್ಯಕರವಾಗಿರುವುದಿಲ್ಲ. ಅದೇ ದೇವರು ನೇಮಿಸಿದ ಸೀಸನಲ್ಲಿ ಆತನು ಕೊಡೋದಾದರೆ ಅದು ನಮ್ಮ ಲೈಫಿಗೆ ಬಹಳ ಆಸ್ವಾದಕರವಾಗಿರುತ್ತೆ, ಆನಂದಕರವಾಗಿರುತ್ತೆ. There is a season for everything ಎಂಬುದಾಗಿ ದೇವರು ಹೇಳಿದ್ದಾನೆ. ಆತನ ಸೀಸನ್ವರೆಗೂ ನಾವು ಕಾಯಬೇಕು. ಎಲ್ಲಕ್ಕೂ ಸಮಯ ನೇಮಿಸಿದ್ದಾನೆ. ಆತನ ಸಮಯದವರೆಗೂ ನಾವು ಕಾಯೋಣ. ದೇವರು ತನ್ನನ್ನು ನಿರೀಕ್ಷಿಸುವಂಥವ್ರಿಗೆ ಯಾವತ್ತೂ best ಆಗಿರೋದನ್ನೇ ಕೊಡ್ತಾನೆ. ಸೊ ನಂಬಿ ನಿರೀಕ್ಷಿಸಿ, ದೇವರು ಯಾವತ್ತೂ ನಿಮ್ಮ ಕೈ ಬಿಡೋದಿಲ್ಲ. God bless you.